ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದ KS Savita ಅವರೇ, ಹಾಲು ಪರಿವೀಕ್ಷಕರು ಆಶಾ ಅವರೇ, ಎಲ್ಲ ನಮ್ಮ ಹಾಸನ ಹಾಲು ಒಕ್ಕೂಟದ ವಿಸ್ತೀರ್ಣಾಧಿಕಾರಿಯಾದ ವೀಣಾ ಅವರೇ, ಸಂಘದ ಎಲ್ಲ ನಿರ್ದೇಶಕರುಗಳೇ, ಎಲ್ಲ ಹಾಲು ಉತ್ಪಾದಕ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಚರ್ಚೆ ಆಗಬೇಕು. ಜನರಲ್ ಬಾಡಿ ಇರೋದೇ ನಿಮಗೋಸ್ಕರ. ಚರ್ಚೆ ಆಗಬೇಕು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಅದು ಆರೋಗ್ಯಕರ ಚರ್ಚೆ ಆಗಬೇಕು. ಎಲ್ಲ ಕಡೆ ಏನು ಎಲ್ಲರ ಮನೆ ದೋಸೆ ತೂತೆ, ಏನು ಎಲ್ಲ ದೋಸೆನ ಕರೆಕ್ಟಾಗಿ ಉಯ್ಯೋಕ್ಕಾಗೋದಿಲ್ಲ, ಎಲ್ಲ ಕಡೆ ಇದ್ದಿದೆ. ಬಟ್ ನಾವೇನು ಮಾಡಬೇಕು ಅಂತಂದರೆ ನಮ್ಮದು, ನಮ್ಮೂರ್ದು, ಇದು ನಮ್ಮದು, ನಮ್ಮದು ಅನ್ನೋದು ಮನೋಭಾವನೆ ಎಲ್ಲರಲ್ಲೂ ಇರಬೇಕು. ಯಾರ್ದು ಅಧ್ಯಕ್ಷರ ಮನೆಯವರು ಅಧ್ಯಕ್ಷರದಲ್ಲ ಇದು, ಉಪಾಧ್ಯಕ್ಷರದಲ್ಲ. ಅಧ್ಯಕ್ಷರು ಇವತ್ತು ಇರ್ತಾರೆ, ಇವತ್ತು ಮಾಡ್ತಾವ್ರೆ, ಇವತ್ತು ಇವರ ಹ್ಯಾಂಡ್ ಓವರಲ್ಲಿ ಇರೋದು. ನಾಳೆಗೆ ಅಯ್ಯ ಬರ್ಬೋದು, ಇನ್ನೊಬ್ರು ಬರ್ಬೋದು, ಇನ್ನೊಬ್ರು ಬರ್ಬೋದು. ಇದು ನಮ್ಮದು, ನಮ್ಮದು ಅನ್ನೋದು ಒಂದು ನಮ್ಮ ಒಳಗಡೆ ಇರಬೇಕು.
ಇದ್ದು ಬೈಸ್ಕೊಂಡಿದ್ದೀನಿ, ಬೈಸ್ಕೊಂಡಿದ್ದೀನಿ, ಇದ್ದು 5 ವರ್ಷ 10 ವರ್ಷ ಇದ್ದು
ನಮ್ಮದನ್ನ ಆ ಅಯ್ಯ ಅಯ್ಯ ಯಾರನ್ನ ಬೈದಿಲ್ಲ ಅಯ್ಯ?
ಅಲ್ಲ, ನಾನು ಬೈಸ್ಕೊಂಡಿದ್ದೀನಿ ಅಂತ.
ಅಲ್ಲ ಅಲ್ಲ, ನಾನು ಹೇಳೋದು ಈ ಭೂಮಿ ಮೇಲೆ ಶ್ರೀರಾಮಚಂದ್ರನೇ ಬೈದು ಕಾಡ್ಗಟ್ಟಿದ್ರು. ಕುಂತಿ, ಸಾರಿ, ಅವರ ಏನು ಶ್ರೀಮತಿ ಅವರು ಯಾರು, ಸೀತೆ, ಆ ಇವರೆಲ್ಲ ಬೈದು ಅರಮನೆ ಒಳಗಡೆ ಅವಮ್ಮ ಕಣ್ಣಲ್ಲಿ ನೀರ್ ಹಾಕೊಂಡು ಕಾಡ್ಗೋಯ್ತು.
ಸೀತೆ ಸೀತೆ
ಹೌದಾ? ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನ, ಆ ಮಂಜುನಾಥ ಸ್ವಾಮಿ ಇದು ಯಾರು ವೀರೇಂದ್ರ ಹೆಗ್ಗಡೆ ಅವ್ರನ್ನೂ ಬಿಡ್ಲಿಲ್ಲ. ಅವ್ರ ಕಾಲ್ ಧೂಳಕ್ ನಾವು ಸಮ ಅಲ್ಲ, ಅವ್ರನ್ನೇ ಬಿಟ್ಟಿಲ್ಲ. ನಾನು ನೀವು ಯಾರೇ ಇಲ್ಲಿ ಯಾರು ಹೇಳಿ ನೋಡೋಣ. ಹಂಗೆ ಈ ಭೂಮಿ ಮೇಲೆ ಯಾರನ್ನೂ ಬಿಟ್ಟಿಲ್ಲ. ನಮ್ಮನ್ನ ನಿಮ್ಮನ್ನ ಬಿಡ್ತಾರಾ? ಬಿಡೋದಿಲ್ಲ,
ಬಿಡಕ್ಕೂ ಇಲ್ಲ.
ಈಗ
ಬಿಡೋದಿಲ್ಲ. ಇರ್ಲಿ ಅಯ್ಯ.
ಇನ್ನೊಂದು ಪ್ರಶ್ನೆ ಏನಿಲ್ಲ ನೋಡ್ರಪ್ಪ, ಹಾಲು ಯಾರ್ದು ಡಿಗ್ರಿ ಸರಿಯಾಗಿ ಬಂದಿಲ್ಲ, ಆಗ ಹೋಗಿ ನೀವು ಡೈರೆಕ್ಟ್ರುಗಳಲ್ಲಿ ಪರೀಕ್ಷೆ ಮಾಡಿ ಆ ಹಾಲನ್ನು ತಂದು ಆ ಎಷ್ಟು ಡಿಗ್ರಿ ಬಂದಿದೆ, ಇದು ಮಾಮೂಲಿ ಡಿಗ್ರಿ ಬಂದು ನಾವು ಹಾಕೋತೀವಿ ಅಂತ ಒಂದು ತೀರ್ಮಾನ ತಗೊಂಡು ಹಾಲನ್ನು ತಗೊಂಡು ನೀವು ಡೈರೆಕ್ಟ್ರುಗಳು ಅದನ್ನು
ಅಣ್ಣ ಅಣ್ಣ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಹೋಗ್ಬೇಡಿ.
ನಾವು ಮಾಡ್ತಾ
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಒಂದು 10 ನಿಮಿಷ ಕೂತ್ಕೊಳ್ಳಿ.
ಒಂದು ಒಂದು ಎರಡು ನಿಮಿಷ.
ತರಬೇಕು
ಹಾ, ಹಂಗಾರೆ ಅಲ್ಲೇ ರೀ, ಹೋಗ್ಬೇಡಿ ಕೇಳಿಕೆ.
ನಾವು ನಾವು ಮಾಡಿದ್ದು ಆ
ನಾನು ಎರಡೇ ನಿಮಿಷ ಮಾತಾಡ್ತೀನಿ.
ಅಷ್ಟೇ.
ಕೆಲಸವ.
ಆ ಕೆಲಸ ಮಾಡ್ತಾ ಇದ್ದು
ಇಲ್ಲಿಗೆ ತಂದು ಎಲ್ಲ ಹಾಲು ಕರ್ಸಿವಿ, ಇಲ್ಲಿಗೆ ತಂದು ಎಲ್ಲ ಹಾಲು ಕರ್ಸಿ ಗುಣಮಟ್ಟದ ಹಾಲು ಬರಬೇಕು ಅಂತ.
ಅಲ್ಲ, ಯಾರು ಹೆಸರು ಕೊಡ್ತಾರೆ ಇಲ್ಲಿಗೆ ಡೈರಿ ತಕ್ಕೆ?
ಈಗೆಲ್ಲ
ಅಲ್ಲ, ನಾನು ಡೈರೆಕ್ಟು
ಯಾರು ಫ್ರೀ ಯಾರು
ನಾನು
ಹಾಲು ಹಾಕೋದ್ರೆ ಯಾರು ಬಂದರೆ ಹಾಲು ಕರ್ಸಕ್ಕೆ?
ನೋಡಿ, ಇಲ್ಲಿ ಅತಿಥಿಗಳ ಭಾಷಣ ಅಂತ ಹೇಳ್ಬಿಟ್ಟು ಈಗ ವಿಚಾರಗಳನ್ನ ಎತ್ಕೋಬೇಡಿ.
ಅಲ್ಲ, ನಾನು ಇದು ವಿಚಾರ ಅಲ್ಲ, ನಾನು ಕೇಳ್ಕೊತಾ ಇರೋದು,
ನೀವು ಮುಂಚೆನೆ ಹೇಳಬೇಕಿತ್ತು ಇತರೆ ವಿಚಾರಗಳಲ್ಲಿ. ಈಗ ಅವ್ರು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ, ಅವ್ರು ಬೇಜಾರ್ ಮಾಡಬೇಡಿ.
ಆಯ್ತು ಆಯ್ತು, ಕೇಳಿ, ಆಯ್ತು ಆಯ್ತು, ಕೇಳಿ, ಆಯ್ತು.
ನಾನು ಕೇಳ್ಕೊತಾ ಇರೋದು ವಿಚಾರಕ್ಕೆಲ್ಲ ಹೇಳ್ತಾ ಇರೋದು. ಯಾಕೆಂತಂದ್ರೆ ಇದು ಮುಗಿದೋಯ್ತದೆ ಅನ್ನೋದು ಗೊತ್ತಿರೋಕ್ಕೆ ಅದೊಂದು ಮಾತು ಕೇಳಿದ್ದು. ಹಿಂದೆ ನಾವು ಬೆಟ್ಟದ ಸೀಗೆ ತುರುವ ಒಂದನೇ ಬ್ಯಾಚ್ ಗಂಟು ಹೋಗಿ ಹಾಲು ಹಾಲು ಇಲ್ಲಿ ಬೋರಿಗಿರಿ ಕಣಿವೆ ಅಕ್ಕೆ ಕುಂತೆ ಮೂಡೆ ಇಲ್ಲಿ ಒಳಗೆ ನೀವು ಡೈರೆಕ್ಟರ್ಗಳು ನಮ್ಮ ಸಂಘ ಉದ್ಧಾರ ಆಗಬೇಕು ಅಂತಂದ್ರೆ ಒಂದೆರಡು ದಿವಸ ಸೈನ್ ಮಾಡಿ ಅವ ಯಾರು ಬರಲಿಲ್ಲ, ಹೋಗಿ ಕರೆದುಕೊಂಡು ಹಾಲು ಬರೋಕ್ಕೆ ಮಾಡ್ಕೊಡಿ ಮಾಡ್ಕೊಡಿ ಅಂತ.
ಹೌದು. ಆಯ್ತು.
ಅಷ್ಟೊಂದು ಮಾತು ನಾನು ಹೇಳ್ತಾ ಇರೋದು.
ಅಯ್ಯಿಂದ ಒಳ್ಳೆ ಸಜೆಷನ್. ಅದ್ರ ಬಗ್ಗೆನೂ ನಾನು ಮಾತಾಡಕ್ಕಿದ್ದೀನಿ, ನಾನು ಬರೆದಿಟ್ಕೊಂಡಿದ್ದೀನಿ. ಅದೇ ಕೆಲವು ಪಾಯಿಂಟ್ಗಳೆಲ್ಲ ಅಯ್ಯ ಹೇಳೋದೆಲ್ಲ ಅದು ಮಾತಾಡ್ತೀನಿ, ಆಯ್ತಾ? ಹಾಗಾಗಿ ನಾನು ಹೇಳೋದು ಎಲ್ಲ ಸಂಘದಲ್ಲೂ ಸಮಸ್ಯೆಗಳು ಇದ್ದಿದ್ದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಇದಕ್ಕಿಂತ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏನು ಅಂದರೆ ಇದು ನಮ್ಮದು ಅನ್ನೋದು ಫಸ್ಟ್ ಬರುತ್ತೆ. ನಮ್ಮೂರು ಸೊಸೈಟಿ, ನಮ್ಮೂರು ಸಹಕಾರ ಸಂಘ ಇದಿದ್ರೆ ನೀವು 4 ಜನ ಹಾಲು ಹಾಕ್ಬೋದು. ಇದೇ ಇಲ್ಲ ಅಂತ ನೀವು ಎಲ್ಲಿ ಹಾಲು ತಗೊಳೋದು ಆಗ್ತೀರಿ? ಬೇರೆ ಊರಿಗೆ ಹೋಗ್ಬೇಕು. ನೀವು ಬೇರೆ ಊರಿಗೆ ಹೋಗುವಾಗ ಇಲ್ಲಿ ಬೇಕಾದ್ರೆ ಒಂದು ಹರ್ಕಲ್ ಶರ್ಟ್ ಹಾಕೊಂಡಿದ್ರು, ಬೇಕಾದ್ರೆ ಚಪ್ಪಲಿ ಹಾಕೊಂಡಿಲ್ಲ ಅಂದ್ರೆ ಓಡ್ಕೊಂಡು ಬರ್ಬೋದು, ಕ್ಯಾನ್ ಹಿಡ್ಕೊಂಡು ಓಡ್ಕೊಂಡು ಹೋಗ್ಬೋದು. ನೀವು ಇಲ್ಲಿಂದ ಹೆಬ್ಬಲೆ ಹೋಗ್ಬೇಕು ಅಂದ್ರೆ ತಲೆ ಬಚ್ಕೋಬೇಕು, ಒಳ್ಳೆ ಶರ್ಟ್ ಹಾಕೋಬೇಕು.
ಒಳ್ಳೆ ಶರ್ಟ್ ಬೇಡ, ನಾನು ಹೇಳ್ತೀನಿ ಕೇಳಿ. ಯಾವೂರೇ ಹಾಲಾಡಿಸುವಾಗ ಯಾವೂರು ಹೇಳ್ತಿ ಪುಡಿಯ ಹಾಲಾಡಿಸುವಾಗ 3 ರೂಪಾಯಿ ಹಾಲಿನ ಡೈರಿ ಎಮ್ಮೆ ಹಾಲು 25 ಲೀಟರ್ ಹಾಲು ತಗೊಂಡೋಗಿ 25 ಪೈಸಾ ಹೆಚ್ಚ ಕೊಂಡೋಗಿ ಎಮ್ಮೆ ಹಾಲು ಅಂತ ನನಗೆ.
ಹಾ? ಹಾ.
ಆ ಕಾರಣಕ್ಕೆ ಈ ಡೈರಿ ಮಾಡೋ ಕಾರಣ ಇದು.
ಹಾ, ಅದೇ ಹಂಗೆ.
ಕೊಡಕ್ಕಾಗದವ್ರಿಗೆ ನಮ್ಮ ಹಳೆ ಅಣ್ಣ, ನಮ್ಮ ಚಂದ್ರಣ್ಣ ಅಣ್ಣ 150 ರೂಪಾಯಿ ಹಾಲಿನ ದುಡ್ಡು ಕೊಡ್ಲಿಲ್ಲ, ನೀರಿನ ದುಡ್ಡು ಕೊಡೋದಲ್ಲ, ಹಾಲಿನ ದುಡ್ಡು ಕೊಡ್ತೀನಿ ಅಂತ. ಆ ಪೃಥ್ವಿ ಶೈನವರು ನೀರಿನ ಜಗಳ
ಅಣ್ಣ ಇದೇಕೆ
ಜಗಳ ಆಡಿ ಪೃಥ್ವಿ ಶೈನವರು ಇದು ಮಾಡಪ್ಪ ಅಂತ ಹೇಳಿ ಶೇರ್ ಎತ್ತಿ ಮಾಡಿದ್ರು, ಡೈರಿ ಅಂತ ಮಾಡಿದ್ದು.
ಶಿವಪ್ಪ ಮಾಸ್ಟ್ರು ಅವರೆಲ್ಲ ಒಪ್ಪಲ್ಲ.
ಶಿವಪ್ಪ ಮಾಸ್ಟ್ರು ಮಾಡಿ ಬರೀ 25 ಪೈಸಾ.
ಹಾ, ಅದಕ್ಕಾಗಿ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ ನೋಡಿ,
ಊರಿಗೆ ಹಾಲು ಹೆಬ್ಬಾಳ ಸೇರದೆ
ಮತ್ತೆ ನೀವು ಅದಕ್ಕೆ ಅವರ ಅನುಭವ ಅವ್ರು ಹಂಚ್ಕೊಂಡ್ರು, ಅಲ್ಲಿಗಂಟ ಹೊರಕ್ಕಾಗ್ದಾನೆ ನಾನು ಅದಕ್ಕಾಗಿ ಇದು ಹುಟ್ಟಾಕಿ ಇದನ್ನೆಲ್ಲ ಮಾಡಿದ್ದು ಅಂತ.
ಹಾ ಹಾ ಹೌದು
ಹುಟ್ಟಾಕಿದ್ಮೇಲೆ ಇದನ್ನ ನಾವು ಎಷ್ಟು ಜೋಪಾನವಾಗಿ ಬೆಳೆಸ್ಬೇಕು ಅಂತ ನಾವು ತಿಳ್ಬೇಕು ಅಷ್ಟೇ.
ಹೌದು
ಇಲ್ಲಿ ಅವ್ರ ಮೇಲೆ ಗ್ರಿಡ್ಜು, ಇವ್ರ ಮೇಲೆ ಗ್ರಿಡ್ಜು ತೋರಿಸ್ಬೇಡಿ.
ಹೌದು.
ಇದ್ರೆ ವೈಯಕ್ತಿಕವಾಗಿ ನಿಮ್ಗೆ ಗ್ರಿಡ್ಜಿದ್ರೆ ಇದನ್ನ ಬಿಟ್ಟು ಹೊರಗಡೆ ಹೋರಾಟ ಮಾಡಿ. ಈ ಸಂಘದ ವಿಚಾರ ಇದಕ್ಕೆ ಚೌಕಟ್ಟಲ್ಲಿ ಬಿಟ್ಟು ಹೊರಗಡೆ ಹೋರಾಟ ಮಾಡಿ. ನಾನು ಎಲ್ಲರಿಗೂ ಅದನ್ನ ಹೇಳೋದು. ಈ ಸಂಘ ಅಂತ ಬಂದಾಗ ಸಂಘದ ಮೇಲೆ ಕೇಳಿ, ನೀವು ಕ್ವಶನ್ ಕೇಳೋದು ತಪ್ಪಲ್ಲ, ನೀವು ಕಾನೂನು ಮುಖಾಂತರ ಕೇಳೋದು ತಪ್ಪಲ್ಲ, ಕೇಳಿ, ಅವೆಲ್ಲ ಕೇಳಿ, ಏನು ಬೇಜಾರಿಲ್ಲ. ನೀವು ಏನೋ ಹೆಂಗೆ ಈ ಬೋರ್ಡು ಇನ್ನೂ ಚೆನ್ನಾಗಿ ಹೋಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕ್ವಶನ್ಗಳು ಕೇಳಿ, ಅದ್ರಲ್ಲಿ ಏನು ಬೇಜಾರಿಲ್ಲ. ಆದ್ರೆ ಬೇಕು ಅಂತ ಪರ್ಪಸ್ ಆಗಿ ಹಿಡ್ಕೊಂಡು ರುಬ್ಬೋದು ಉಂಟಲ್ಲ, ಅದು ತಪ್ಪು, ಅದು ಮಾಡಬಾರ್ದು ಅಂತ ಅದಕ್ಕೆ ನಂದು ವಿರೋಧ. ಅದಕ್ಕಾಗಿ ಈ ಸಂಘ ಇವತ್ತು ನಮ್ಮ ಅಧ್ಯಕ್ಷರು ಕಪ್ಪನಪ್ಪನವರು ಆಡಿಟರ್ ಹಿಂದೆ ಸ್ವಲ್ಪ ವ್ಯತ್ಯಾಸ ಎಲ್ಲ ಇತ್ತಂತೆ, ಅದೆಲ್ಲ ಸರಿ ಮಾಡಿಸಿ 1 ಲಕ್ಷ ರೂಪಾಯಿನ FD ಇಟ್ಟವ್ರೆ. ಅದಕ್ಕಾಗಿ ನಮ್ಮ ಒಕ್ಕೂಟ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅಧ್ಯಕ್ಷರಿಗೆ ಹಾಗೂ ಆಡಳಿತ ಮಂಡಳಿಯವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸೋಕೆ ಇಷ್ಟಪಡ್ತೀನಿ. ಹಾಗೇನೆ ಈ ವರ್ಷ 1,52,879 ರೂಪಾಯಿ ಲಾಭ ಗಳಿಸವ್ರೆ. ಇದಕ್ಕೂ ಕೂಡ ನನ್ನ ಒಕ್ಕೂಟದ ಪರವಾಗಿ, ನಿಮ್ಮೆಲ್ಲರ ಹಾಲು ಉತ್ಪಾದಕರ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಆಮೇಲೆ ನಿಮಗೆ ಹಾಲು 1,000 ಲೀಟರ್ ಕೊಡ್ತಾ ಇದ್ರಿ ನಮ್ಮ ಸಂಘಕ್ಕೆ, ಈಗ ಅದ್ರದ್ದು ಅರ್ಧಕ್ಕರ್ಧ ಕಡಿಮೆ ಆಗಿದೆ. ದಯಮಾಡಿ ಹಂಗೆ ಮಾಡಕ್ ಹೋಗ್ಬೇಡಿ. ಪ್ರೈವೇಟ್ ಅವರು ಇವತ್ತು ಬರ್ತಾರೆ, ನಾಳೆ ಹೋಗ್ತಾರೆ. ಮೊದಲೇ ನಮ್ಮಲ್ಲಿ ಒಂದು ಗಾದೆ ಇದೆ, ಯಾರನ್ನೋ ನಂಬ್ಕೊಂಡು ಅದು ಯಾರನ್ನೋ ಏನೋ ಕೆಟ್ಟೋಯ್ತು ಅಂತೇಳಿ ಒಂದು ಗಾದೆ ಇದೆ ಅಲ್ವಾ? ಅದು ಇದಕ್ಕೆ ಹೇಳ್ತಾರೆ. ಆ ಗಾದೆ ನಾನು ಹೇಳೋದು ಬೇಡ,
ಅದೇ ಕತೆ ಆಗ್ತಾ ಇದ್ದಾರೆ.
ಹೇಳೋದಿಲ್ಲ ನಾನು. ಯಾವ್ದನ್ನೋ ನಂಬ್ಕೊಂಡು ಯಾವ್ದನ್ನೋ ಕಳ್ಕೊಂಡ್ವಿ ಅಂತೇಳಿ ಅದ್ ನಾನು ಹೇಳಕ್ ಹೋಗೋದಿಲ್ಲ. ಹೇಳೋದು ಅದಕ್ಕೆ ಹೇಳಕ್ ಹೋಗಲ್ಲ ಅಂದೆ. ಈ ನೋಡಿ ಹೇಳ ಅಲ್ಲಿ ಇರೋ ಹಿರಿಯವರಿಗೆಲ್ಲರಿಗೂ ಅರ್ಥ ಆಗ್ಬಿಡ್ತದು. ಅದಕ್ಕಾಗಿ ದಯಮಾಡಿ ಆ ಕೆಲಸ ಮಾಡಕ್ ಹೋಗ್ಬೇಡಿ, ಉಳಿಸ್ಕೊಳ್ಳಿ. ಇವತ್ತು ಪ್ರೈವೇಟ್ ಅವ್ರು ಬರ್ತಾರೆ, ಖಾಲಿ ಮಾಡ್ಕೊಂಡ್ ಹೋಗ್ತಾರೆ. ಹಂಗಾಗಿ ನಮ್ದು ಇದೇನ್ ಬೇಕು, ಇದು ಇದೇ ಬೇಕು ನಮ್ಗೆ.
ಬೋರ್ಡರು ಒಂದು
ಒಂದು ನಾನು ಹೇಳ್ತೀನಿ,
ಬೋರ್ಡಲ್ಲಿ ಹಾಲು
ಇದ್ರೆ ಸ್ವಾಮಿ
ಅವ್ರಿಗೆ ಹೇಳ್ತೀನಿ. ಇಲ್ಲ ಇಲ್ಲ, ನಾನು ಹೇಳ್ತೀನಿ ಈಗ ಅದನ್ನು ಹೇಳ್ತೀನಿ,
ಬಗೆಲ್ಲ ಅವರು ಅದರಲ್ಲಿ ತಗೋಬೇಕು.
ಅದನ್ನು ಹೇಳ್ತೀನಿ. ಹಂಗಾಗಿ ದಯಮಾಡಿ ಅವೆಲ್ಲ ಇರ್ತವೆ. ನಿಮ್ ಸಂಘನ ಉಳ್ಸಕ್ಕೆ ನೀವು ಪ್ರಯತ್ನ ಪಡ್ಬೇಕು. ಇದು ಯಾರ್ದು ಸೊತ್ತೇನಲ್ಲ. ಏನ್ ಶಿವ, ಯಾರ್ದಾರು ಸೊತ್ತ ಇದು?
ಅಲ್ಲ, ಇದಕ್ಕೆ ಮಾತಾಡಿ.
ಎಲ್ಲರದ್ದು ಸೊತ್ತಿದು. ಹಂಗಾಗಿ ಎಲ್ಲ ಇರ್ತವೆ. ನೀವು ಹಾಲ್ನ ಇನ್ನ ಪ್ರೈವೇಟ್ ಡೈರಿಗೆ ಹಾಕ್ಬೇಡಿ. ಆಮೇಲೆ ಬೋರ್ಡ್ ಅವ್ರಿಗೂ ಒಂದು ರಿಕ್ವೆಸ್ಟ್, ಚಿಕ್ಕ ಇದ್ದೇ ಇರ್ತವೆ, ನಾನು ಇಲ್ಲ ಅಂತ ನಾನು ಹೇಳೋದೇ ಇಲ್ಲ. ನಮ್ಮ ಬೋರ್ಡಲ್ಲಿ ಇಲ್ವಾ, ನಮ್ಮ ಬೋರ್ಡಲ್ಲಿ ಉಂಟು. ಅವೆಲ್ಲನೂ ನಾವು ಮೆಟ್ಲು ನಿಲ್ಬೇಕು ಅಂತಂದ್ರೆ ಅವ್ರ ವಿಶ್ವಾಸಕ್ಕೆ ತಗೊಳ್ಳಿ, ಒಂದಲ್ಲ ಒಂದು ಪ್ಲಾನಿಂಗ್ ಮಾಡಿ ಅವ್ರ ವಿಶ್ವಾಸಕ್ಕೆ ತಗೊಂಡು, ಅವರು ವಿಶ್ವಾಸಕ್ಕೆ ತಗೊಂಡು ಪ್ರೈವೇಟ್ ಡೈರಿಯವ್ರನ್ನ ಇನ್ನು ಮುಂದಿನ ದಿವಸಗಳಲ್ಲಿ ಇಲ್ಲಿಗೆ ಹಾಕ್ಸ್ಕೊಳ್ಳಿ. ಆಮೇಲೆ ಹೇಳ್ತಾರೆ, ಸುಳ್ಳು ಹೇಳ್ತಾರೆ, ನಮ್ಮಲ್ಲಿ ಹೆಸರು ಹೇಳೋದಿಲ್ಲ. ನಮ್ಮ ಡೈರಿ ಕತೆ ಹೇಳ್ಬಿಡ್ತೀನಿ, 1.5 ತಿಂಗಳ ಕತೆ. ಯಾವಾಗ್ಲೂ ನೀರಾಲು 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 ನಮಗೂ ಹೇಳಿ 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 ಸಾಕಾಯ್ತು. ನಮ್ಮ ಮರಿಯಣ್ಣ ವಿಶ್ವೇಶ್ವರ ಮರಿಯಣ್ಣ ಬೋರ್ಡ್ ಮೀಟಿಂಗ್ ಅಲ್ಲಿ ಹೇಮಣ್ಣ ನನಗೆ ಯಾಕೋ ಇದು ಡೌಟು, ಇವನ್ ಏನೋ ಛತ್ರಿ ಕೆಲಸ ಮಾಡ್ತಾವನೆ ಅಂತ ಮರಿಯಣ್ಣ ಅಂದ. ಏನ್ ಮಾಡ್ಬೇಕು ಹೇಳಿ ಮರಿಯಣ್ಣ, ಈಗ ಆಕ್ಷನ್ ಏನ್ ತಗೋಬೇಕು ನೀವೆಲ್ಲ ಹೇಳಿ ನಾನು ತಗೋತೀನಿ ಅಂತ. ಕೆಲಸ ಮಾಡೋಣ, ಯಾರು ಅವ್ರ ಮನೆಗೆ ಇಬ್ರು ಹಾಲು ಅಳ್ಸಕ್ ಹೋಗ್ಬೇಕು ಅಂದ್ರೆ ಒಂದ್ ಕೆಲಸ ಮಾಡಿ, ಇದಕ್ಕೆ ಸೂಟೇಬಲ್ ಕ್ಯಾಂಡಿಡೇಟ್ ನೀವೇ, ನೀವು ಅಣ್ಣಜನನು ಇಬ್ರು ಹೋಗಿ ಅಲ್ಸಿ ಪರೀಕ್ಷೆ, ಇದನ್ನು ಒಂದು ಪರೀಕ್ಷೆ ಮಾಡ್ಬಿಡೋಣ ಅಂದೆ. ಇವತ್ತು ಬೋರ್ಡ್ ಮೀಟಿಂಗ್ ಎಲ್ಲ ಆಯ್ತು, ನಾಳೆ ಬೆಳಿಗ್ಗೆ ಹೊರಟ್ರು. ರಾತ್ರಿ ಹಾಲು ಲೋ SNF ಒಂದು, ಯಾವಾಗಲೂ ಲೋ SNF ಬೈದು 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 ಸಾಕಾಗೋಯ್ತು. ಏ ಗೋದಾರ್ ಶಕ್ತಿ ತಗೊಂಡೋಗಪ್ಪ, ಮಿನರಲ್ ಮಿಕ್ಸ್ಚರ್ ತಗೊಂಡೋಗಪ್ಪ, ಅದಾಕಪ್ಪ ಇದಾಕಪ್ಪ, ಅಣ್ಣ ಎಲ್ಲಾನು ಮಾಡಾಯ್ತು, ನಾನು ಹಸುನೇ ಹೆಂಗೆ ಏನಾಗ ಶುರು ಮಾಡ್ದೆ.
ಆಯ್ತು, ಬೆಳಿಗ್ಗೆ ಮರಿಣ್ಣನುವೆ ನಮ್ಮ ಊರು ಅಣ್ಣಜನರು ಇಬ್ರು ಹೋದ್ರು. ಅಲ್ಲಿಗೆ ಹಾಲು ಕರಿಯಕ್ಕಿಂತ ಮುಂಚೆ ಹೋದ್ರು ಎದುರಿಗೆ, ಬಾಪ್ಪ ಈಗ ಹಾಲು ಕರಿ ಬಾ ಅಂತ. ಅವನು ಸ್ವಲ್ಪ ಇದು ಚಂಗಿ ಬೆಂಗಿ ಆಟ ಹೊಡೆಯಕ್ಕೆ ಶುರು ಮಾಡ್ದ. ಬಾ ನೀನ್ ಕರಿ, ಹಾಲು ಕರಿ. ಇವರು ನಮ್ಮ ಮರಿಯಣ್ಣ ಗೊತ್ತಲ್ಲ, ಅವರು ಬೇರು ನಿತ್ತಲ್ಲೇ ಬೇರು ಊರು ಬಿಡ್ತಾರೆ, ಹೋಗೋದಿಲ್ಲ ಅವರು. ಆಯ್ತು, ಹಾಲು ಕರ್ಸಾಯ್ತು. ಅದನ್ನೇ ನೇರವಾಗಿ ಬಾ ಡೈರಿಗೆ ಅಂತ ಕರ್ಕೊಂಡ್ ಬಂದಾಯ್ತು, ಡೈರಿಗೆ ಹಾಕಾಯ್ತು. ಫ್ಯಾಟ್ ಏನ್ ಬರಬೇಕು, 3.5 ಬರ್ಬೇಕಲ್ಲ ಫ್ಯಾಟು, 4 ಫ್ಯಾಟ್ ಅದು ಜಾಸ್ತಿನೇ ಐತೆ. 28.5 ಡಿಗ್ರಿ ಬರ್ಬೇಕಲ್ವಾ, ಚೆನ್ನಾಗೇ ಐತೆ, ಅದಕ್ಕಿಂತಲೂ ಜಾಸ್ತಿ ಐತೆ ಡಿಗ್ರಿ ಐತೆ, ಒಂದ್ 2-3 ಪಾಯಿಂಟ್ ಜಾಸ್ತಿನೇ ಐತೆ. ಯಾಕಪ್ಪ ಈಗ ದಿನ ನೀರಲ್ಲೂ ಅವನೊಂದು 2 ಲೀಟ್ರ್ ನೀರು ಬೆರ್ಸ್ಕೊ ಬರ್ತಿದ್ದೇನೋ ಹಾಲಿಗೆ.
2 ಲೀಟ್ರು
ಅಂದ್ರೆ ಅಂದಾಜು ನಾನು ಹೇಳಿದ್ದು, ನಮ್ಗೆ ಗೊತ್ತಿಲ್ಲ, ಒಂದೋ ಎರಡೋ ಅದೆಷ್ಟೋ ಅದು ಬೇಡ.
ಅದು ಒಂದೋ ಎರಡೋ ಅದು ಬೇಡ.
ಎಷ್ಟು ಸುಳ್ಳು ತರದ ಸುಳ್ಳು ಹೇಳ್ದ ಅದಕ್ಕೆ, ಅದು ಬರೀ ಬರೀ ನೀರು ಮಿಕ್ಸ್ ಮಾಡ್ಕೊ ಬಂದಿರೋದಕ್ಕೆ 100 ತರದ ಸುಳ್ಳು ಹೇಳ್ಕೊ ಬಂದ. ಎಷ್ಟ ಒಂದು ತಪ್ಪು ಮಾಡೋದಕ್ಕೆ 100 ಸುಳ್ಳು ಹೇಳ್ಬೇಕಾಯ್ತು. ಅದಕ್ಕಾಗಿ ನಾವು ಆ ಕೆಲ್ಸಕ್ಕೆ ಹೋಗೋದು ಬೇಡ. ಆಮೇಲೆ ಅವ್ರಿಗೆ ವಾರ್ನ್ ಮಾಡಿ ಇನ್ನೊಂದು, ಆಮೇಲೆ ಪ್ರೊಸೀಡಿಂಗ್ ಬರ್ಸಿದೀವಿ, ಇನ್ನೊಂದು ದಿವಸ ನೀನೇನಾದ್ರು ಈ ಕೆಲಸ ಮಾಡಿದ್ರೆ ನಿನ್ನನ್ನು ಈ ವಜಾ ಮಾಡಾಕ್ತೀವಿ ಅಂತ ಹೇಳಿದ್ಮೇಲೆ ಈಗ ಕರೆಕ್ಟ್ ಆಗ್ತದೆ, ನಮ್ಗೆ ಗೊತ್ತಾಗ್ಬಿಡ್ತು, ಬಣ್ಣ ಬಣ್ಣ ಬಯಲಾಗೋಯ್ತು. ಈಗ ನಾವು ಈ ತರ ಪಾಠ ಮಾಡಿ ಆಗ ಎಲ್ಲರಿಗೂ ಪಬ್ಲಿಸಿಟಿ ಮಾಡುದು, ಎಲ್ಲರೂ ಮಾನ ಮರ್ಯಾದೆ ನಾಚಿ ಆದ್ರೆ ಉಯ್ಯಕ್ಕಾದ್ರು. ಅವಾಗ್ಲಿಂದ ಏನ್ ಮಾಡ್ತಾನೆ, ಈಗ ಚೆನ್ನಾಗೈತೆ ಅವನು.
ಆ ಕೆಲಸ ಎಲ್ಲ ಮಾಡಿ
ಆ ಕೆಲಸ
ಅಲ್ಲಿ ಎಲ್ಲ ರಾಯನ್ ಗುಡ್ಡಾಗಿ ಹಾಲು ಎಲ್ಲ ಅವೇ ಆಗ್ಯದ.
ಅಲ್ಲ, ಅದಕ್ಕೆ ಹೇಳಿದ್ದು ನಾವು. ಅದಕ್ಕಾಗಿ ನಾವು ಈ ತರ ನಾವು ಮಾಡಿ ಮಾಡಿ ಇದು ಮಾಡಿ ನಾವು ಅವ್ರನ್ನ ತಗೋಬೇಕು.
ಇದೆ.
ಈಗ ಮಾಡಿ ಅಚ್ಚುಕಟ್ಟಾಗತ್ತ. ಹಾಗೆ ಯಾರ್ಯಾರಿಗೂ ಸಮಸ್ಯೆಗಳೈತೆ, ನೀವು ಹೋಮ್ವರ್ಕ್ ಮಾಡ್ಬೇಕು.
ನಮ್ಮ ಏರಿಯಾದಲ್ಲಿ ನಮ್ಮ ಪ್ರೈವೇಟ್ ಗೊತ್ತೈತೆ, ನಮ್ಮೂರು ಡೈರಿಯಲ್ಲಿ ಪ್ರೈವೇಟ್ ಗೊತ್ತೈತೆ.
ಗೋವಿಂದಣ್ಣಂದು ಅದಕ್ಕೆ ಹಾಕ್ಸ್ತು, ನೀವು ತಗೊಂಡೋಗಿ ನೀರಲು ಸರಿ ಮಾಡಿದೆ.
ಸರಿ ಮಾಡಿದ್ರು, ಸರಿ ಮಾಡಿದ್ರು ಅದನ್ನ.
ಆಮೇಲೆ ನೀರಲು ಗೋವಿಂದಣ್ಣನ, ನಮ್ಮೂರು ಗೋವಿಂದಣ್ಣ.
ಹಾ, ನಮ್ಮೂರಿಗೆ ಗೊತ್ತಾಯ್ತು.
ಕೂಡ್ಲೂರು, ಕೂಡ್ಲೂರು.
ಈಗೇನ್ ಬರ್ತಾವ್ರ ಈಗ?
ಇಲ್ಲ, ಇಲ್ಲ, ಅಲ್ಲೇ ಹಾಕ್ತಾವ್ರೆ,
ಗೋವಿಂದಣ್ಣ ಕೂಡ್ಲೂರು
ಕೂಡ್ಲೂರು ಹೋಗಿ ಹಾಕ್ತಾವ್ರೆ.
ಅಲ್ಲೇ ಹಾಕ್ತಾವ್ರೆ, ಅಲ್ಲೇ ಹಾಕ್ತಾವ್ರೆ.
ನಮ್ಮೂರಿಗೆ.
ಇಲ್ಲ ಸರ್, ಇಲ್ಲಿ ಈಗ ಪ್ರೈವೇಟ್ ಡೈರಿ ಅಂತವ್ರಲ್ಲ, ಅವರು ಒಂದೊಂದ್ ದಿವಸ ಇದೇ ಸಮಸ್ಯೆ ಆಗಿ ಅವರು ಪ್ಯಾಕ್ ಮಾಡಿ ಕಳಿಸ್ತಾ ಇದಾರಂತೆ. ಅವ್ರದ್ದು 25%, 20%, 22% ನೀರ್ ಹಾಕ್ತಾವ್ರಂತೆ ಅಲ್ಲಿ. ಅದು ಡೌಟ್ ಬಂದಿದೆ ಅಲ್ಲಿ.
ಸರ್,
ಅವರು ಕಳಿಸ್ತಾ ಇದ್ದಾನೆ ಅವನು. ಪಾಪ ಅವನು ಏನ್ ಮಾಡ್ತಾನೆ, ಎಷ್ಟು ದಿವಸ ತಗೋತಾನೆ?
ನಮ್ಮೂರವರು ಹಾಲು ಹಾಕ್ತಾ ಇರೋದು ಪ್ರೈವೇಟ್ ಡೈರಿಗೆ. ಇಲ್ಲಿ ಫ್ಯಾಟು ಡಿಗ್ರಿ ಬರ್ದೇ ಇರೋದಕ್ಕೆ ಉದ್ದೇಶ ಏನಿಲ್ಲ, ಬೇರೆ ಉದ್ದೇಶಕ್ಕೆ ಅಲ್ಲಿ ಹಾಕ್ತಾ ಇದ್ದಾರೆ ಬಿಡಿ.
ಹೌದಾ?
ಇಲ್ಲಿ ಫ್ಯಾಟ್ ಡಿಗ್ರಿ ಬರ್ದೇ ಇರೋದಕ್ಕೆ ಉದ್ದೇಶಕ್ಕೆ ಹಾಕ್ತಾ ಇಲ್ಲ, ಅವ್ರು ಬೇರೆ ಉದ್ದೇಶ.
ಗೊತ್ತಾಯ್ತು, ಹಾಗೆ ಕೇಳಿದೆ ನಾನು. ಹೌದಾ?
ಹೌದು, ಅದು ಹಾಲು ಗುಣಮಟ್ಟದ ಹಾಲೇ ಸರ್ ಅದು.
ಅದು ಪಕ್ಕ ಸರ್.
ಕೆಲವ್ರಿಗೆ ಏನು ಅಷ್ಟು ಇಲ್ಲಿ ಬಂದ್ ಯಾಕೆ ಬರ್ಬೇಕು? ನಾನು ಅದಕ್ಕೆ.